Aishwarya Rai Abhishek Bachchan ದಾಂಪತ್ಯದಲ್ಲಿ ಬಿರುಕು ಮೂಡಿದೆಯಾ? ಬಾಲಿವುಡ್ ತುಂಬೆಲ್ಲ ಸದ್ಯ ಕೇಳಿ ಬರ್ತಾ ಇರುವ ಗಾಸಿಪ್ ಅಂದ್ರೆ abhishek bachchan ಹಾಗೂ aishwary rai ಡಿವೋರ್ಸ್. Abhishek bachchan ಹಾಗೂ aishwary rai ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಹದಿನಾರು ವರ್ಷಗಳು ತುಂಬಿದೆ. ಇದೀಗ ಇಬ್ಬರು ದೂರವಾಗ್ತಿದ್ದಾರಾ? ಹೀಗೊಂದು ಅನುಮಾನ ಅಭಿಮಾನಿಗಳಿಗೆ ಕಾಡ್ತಾ ಇರೋದು ಸಹಜ. ವಿಚ್ಛೇದನದ ಗಾಸಿಪ್ ಬಗ್ಗೆ abhishek bachchan ಆಗ್ಲಿ aishwary rai ಬಚ್ಚನ್ ಆಗ್ಲಿ ತುಟಿಕ್ ಪಿಟಿಕ್ ಅಂದಿಲ್ಲ. ಆದ್ರೆ ಕೆಲ ದಿನಗಳಿಂದ ನಡೆದ ಕೆಲ ಘಟನೆಗಳು ಡಿವೋರ್ಸ್ ರೂಮರ್ಸ್ಗೆ ಪುಷ್ಟಿ ನೀಡ್ತಾ ಇವೆ. ಹೌದು, aishwary rai abhishek bachchan ಮಧ್ಯೆ ಏನೋ ಸರಿಯಿಲ್ಲ ಎಂಬ ಸುದ್ದಿ ಕಳೆದ ಕೆಲವು ತಿಂಗಳುಗಳಿಂದ ಹರಿದಾಡ್ತಾ ಇದೆ. ಆದ್ರೆ ಈ ಬಗ್ಗೆ ಬಚ್ಚನ್ ಕುಟುಂಬ ಯಾವುದೇ ಸ್ಪಷ್ಟನೆ ನೀಡಿಲ್ಲ. ಆದ್ರೆ ಅಂಬಾನಿ ಮದುವೆಗೆ ಐಶ್ವರ್ಯ ಅಭಿಷೇಕ್ ಪ್ರತ್ಯೇಕವಾಗಿ ಆಗಮಿಸಿದ್ದಾರೆ. ಇದನ್ನ ಗಮನಿಸಿರುವ ನೆಟ್ಟಿಗರು ಅಭಿಷೇಕ್ ಹಾಗೂ ಐಶ್ವರ್ಯಾರ ವಿಚ್ಛೇದನ ಖಾತ್ರಿ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಜೊತೆಗೆ ನೆಟ್ಟಿಗರು ಐಶ್ವರ್ಯಾರನ್ನ ದೂರ ಇಟ್ಟಿದ್ದಕ್ಕಾಗಿ ಬಚ್ಚನ್ ಕುಟುಂಬದವರನ್ನ ತರಾಟೆ ತೆಗೆದುಕೊಂಡಿದ್ದಾರೆ. ಐಶ್ವರ್ಯ ರೈ ಬಾಲಿವುಡ್ನ ಟಾಪ್ ತಾರೆಯಾಗಿದ್ದಾಗ abhishek bachchan ವಿವಾಹವಾಗಿತ್ತು. ಐಶ್ವರ್ಯ ರೈ ಅಂತಹ ಅಂದಗಾತಿ ಮತ್ತು ಪ್ರತಿಭಾವಂತ ನಟಿ ಇಡೀ ಬಾಲಿವುಡ್ನಲ್ಲೇ ಇರಲಿಲ್ಲ. ಆದರೆ abhishek bachchan ಅನ್ನ ಮದುವೆಯಾದ ಬಳಿಕ ನಟನಾ ವೃತ್ತಿಯನ್ನ ಪಕ್ಕಕ್ಕಿಟ್ಟು ಪತಿಗೆ ಬೆಂಬಲವಾಗಿ ನಿಂತರು. ಬಚ್ಚನ್ ಕುಟುಂಬಕ್ಕಾಗಿ ಐಶ್ವರ್ಯ ತಮ್ಮ ವೃತ್ತಿಯನ್ನೇ ತ್ಯಾಗ ಮಾಡಿದ್ರು. ಆದರೆ ಅವರಿಗೆ ಇಂದು ಸಿಕ್ಕಿದ್ದು ಮಾತ್ರ ಅವಮಾನದ ಹೊರತಾಗಿ ಇನ್ನೇನನ್ನೂ ಬಚ್ಚನ್ ಕುಟುಂಬ ಐಶ್ವರ್ಯಾಗೆ ನೀಡಿಲ್ಲವೆಂದು ನೆಟ್ಟಿಗರು ಗರಂ ಆಗಿದ್ದು, ಐಶ್ವರ್ಯ ರೈ ಪರ ನಿಂತು ಕುಟುಂಬಕ್ಕಾಗಿ ತ್ಯಾಗ ಮಾಡಿರುವ ಐಶ್ವರ್ಯ ರೈಗೆ ಬಚ್ಚನ್ ಕುಟುಂಬ ಅವಮಾನ ಮಾಡಿದೆ ಎಂದು ಆಕ್ರೋಶಗೊಂಡಿದ್ದಾರೆ. ಇನ್ನು anant ambani radhika merchant ಮದುವೆ ಸಮಾರಂಭದಲ್ಲಿ ಇಡೀ ಬಾಲಿವುಡ್ ಚಿತ್ರರಂಗ ಭಾಗಿಯಾಗಿದೆ. ಚಿತ್ರರಂಗದ ಪ್ರಮುಖರಾಗಿರುವ ಅಮಿತಾಬ್ ಬಚ್ಚನ್ ಸಹ ಕುಟುಂಬದ ಸಮೇತರಾಗಿ ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಆದ್ರೆ ಐಶ್ವರ್ಯ ರೈ ಇರಲಿಲ್ಲ. ಅಂಬಾನಿ ಮದುವೆಗೆ ಅಮಿತಾಬ್ ಬಚ್ಚನ್, ಜಯಾ ಬಚ್ಚನ್, abhishek bachchan ಇತರೆ ಕುಟುಂಬದ ಸದಸ್ಯರು ಒಟ್ಟಿಗೆ ಆಗಮಿಸಿದ್ರು. ಆದರೆ ಐಶ್ವರ್ಯ ರೈ ಹಾಗೂ ಅವರ ಪುತ್ರಿ ಆರಾಧ್ಯ ಮಾತ್ರ ಪ್ರತ್ಯೇಕವಾಗಿ ಮದುವೆಗೆ ಬಂದಿದ್ದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಸಿನಿಮಾ ನಾಯಕಿಯರು ಯಾರಾದ್ರೂ ಹುಡುಗನ ಜೊತೆ ಕಾಣಿಸಿಕೊಂಡ್ರಷ್ಟೇ ಅವರ ಅಭಿಮಾನಿಗಳು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮದುವೆಯಾದ ತಮ್ಮ ನೆಚ್ಚಿನ ನಾಯಕಿ ತನ್ನ ಗಂಡನ ಜೊತೆ ಕಾಣಿಸಿಕೊಳ್ಳದೆ ಇದ್ರೂ ಕೂಡ ತಲೆಯೆಲ್ಲ ಕೆಡಿಸ್ಕೊಂಡು ಕೂರ್ತಾರೆ. anant ambani radhika merchant ಮದುವೆಗೆ ಇಬ್ರು ಕೂಡ ಪ್ರತ್ಯೇಕವಾಗಿ ಬಂದ್ರೂ ಸಹ ಮದುವೆ ಸಮಾರಂಭದಲ್ಲಿ abhishek bachchan ಜೊತೆಗೆ ಐಶ್ವರ್ಯ ರೈ ಕುಳಿತಿದ್ರು ಎನ್ನಲಾಗ್ತಾ ಇದೆ. ಸದ್ಯಕ್ಕಿರುವ ಈ ಊಹಾಪೋಹಗಳಿಗೆ ಯಾವಾಗ ತೆರೆ ಬೀಳತ್ತೋ ಕಾದು ನೋಡ್ಬೇಕಿದೆ.